ಈಗ ವಿಡಿಯೋ ಒಂದು, ಮಾಸ್ಕ್ ಮ್ಯಾನ್ ಚಿನ್ನಯ್ಯ ಮತ್ತು ಆತನ ಪತ್ನಿಯನ್ ಪತ್ನಿಯವರು ಮಹೇಶ್ ಶೆಟ್ಟಿ ತಿಮರೋಡಿ ಅವರನ್ನ ಭೇಟಿ ಮಾಡಿದ್ದರ ಬಗ್ಗೆ ಇರ್ತಕ್ಕಂಥ ವಿಡಿಯೋ ಇದು. ಎರಡು ಸಾವಿರದ ಇಪ್ಪತ್ತ್ ಮೂರರ ಆಗಸ್ಟ್ನಲ್ಲಿ ಚಿನ್ನಯ್ಯ ಮತ್ತು ಅವರ ಪತ್ನಿ ಮಹೇಶ್ ಶೆಟ್ಟಿ ತಿಮರೋಡಿ ಅವರನ್ನ ಭೇಟಿ ಮಾಡ್ತಾರೆ. ಚಿನ್ನಯ್ಯ ತನಗಾಗಿರುವಂತಹ ಅಂದ್ರೆ ತಾನಾಗೆ ಬಂದು ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಬಳಿ ಮಾತನಾಡ್ತಾರೆ, ತನಗಾಗಿರ್ತಕ್ಕಂಥ ಅನ್ಯಾಯವನ್ನ ಹೇಳಿಕೊಳ್ತಾರೆ. ಚಿನ್ನಯ್ಯ ಮತ್ತು ಪತ್ನಿ ಮಹೇಶ್ ಶೆಟ್ಟಿ ತಿಮರೋಡಿ ಅವರನ್ನ ಭೇಟಿ ಮಾಡಿದ್ರಲ್ಲಿ ಯಾವುದೇ ಷಡ್ಯಂತ್ರಗಳು ಇರಲಿಲ್ಲ, ಯಾವುದೇ ಷಡ್ಯಂತ್ರ ಬೆದರಿಕೆಯಾಗ್ಲಿ ಇರಲಿಲ್ಲ ಅಂತ ತಿಮರೋಡಿ ಅವರು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಮಹೇಶ್ ಶೆಟ್ಟಿ ತಿಮರೋಡಿ ಅವರನ್ನ ಭೇಟಿಯಾಗಿ ಹೂತ ಹೆಣಗಳ ಬಗ್ಗೆ ಚಿನ್ನಯ್ಯ ಅವರು ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ದಾರೆ ಮಾಹಿತಿಯನ್ನ. ಗುಂಡಿಗಳನ್ನ ತೆಗೆದು ಹೆಣಗಳನ್ನ ಹೂಳುತ್ತಿದ್ದೆ ಅಂತ ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಬಳಿ ಮಾಸ್ಕ್ ಮ್ಯಾನ್ ಚಿನ್ನಯ್ಯ ಹೇಳ್ಕೊಂಡಿದ್ದಾರೆ. ಡಾಕ್ಟರ್ಗಳು ಬಾರದೆ ಕಾಂಪೌಂಡರ್ಗಳೇ ಪೋಸ್ಟ್ ಮಾರ್ಟಮ್ ಅನ್ನ ಮಾಡ್ತಾ ಇದ್ರು. ಅಷ್ಟೇ ಅಲ್ಲ, ಸೌಜನ್ಯ ಪ್ರಕರಣ ಬೇರೆ, ಅದ್ರ ಕಡೆಯೂ ಸಹ ಬೇರೆ ಕಡೆ ಮಾತನಾಡ್ತೀವಿ ಅಂತ, ಅಂದ್ರೆ ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬೇರೆ ಕಡೆ ಮಾತನಾಡ್ತೀವಿ ಅಂತ ನಮ್ಮನ್ನ ಓಡಿಸಿದ್ರು. ಧರ್ಮಸ್ಥಳದವರು ಮೂರುವರೆ ಲಕ್ಷ ಹಣ ಕೊಡಬೇಕು, ನಮಗೆ ಅನ್ಯಾಯ ಮಾಡಿದ್ದಾರೆ. ನಾವು ತುಂಬಾ ಜನರಿಗೆ ಮೂಗು ಬಾಯಲ್ಲಿ ರಕ್ತ ಬರುವಂತೆ ಹೊಡೆದಿದ್ದೀವಿ. ಮಹೇಶ್ ಶೆಟ್ಟಿ ತಿಮರೋಡಿ ಬಳಿ ಮಾಸ್ಕ್ ಮ್ಯಾನ್ ಚಿನ್ನಯ್ಯ ಹೇಳಿಕೊಂಡಿರ್ತಕ್ಕಂತಹ ಮೊದಲ ವಿಡಿಯೋ ರಿಲೀಸ್ ಆಗಿದೆ. ಹಾಗಾದ್ರೆ ಆ ವಿಡಿಯೋದಲ್ಲಿ ಏನಿದೆ? ಮೊದಲ ವಿಡಿಯೋ, ವಿಡಿಯೋ ಒನ್ ಏನಿದೆ?
ಅಲ್ಲಿಗೆ ಏನಾಗ್ಬೋದು, ಅಲ್ಲಿಗೆ ಪೊಲೀಸ್ ಯಾರು ಬರುದಿಲ್ಲ. ನನ್ನನ್ನು ಊತಾಕ್ಲಿಕ್ಕೆ ಬಿಡ್ತಾರೆ, ಊತಾಕಿ ನಾನು ನನ್ನಷ್ಟೇ ಬರ್ಬೇಕಷ್ಟೇ. ಅದು ಬಟ್ಟೆ ತೆಗೆಯೋದು ಅದು ಯಾವುದು ಸಂಪ್ರದಾಯ ಇಲ್ಲ. ಒಂದು ದಿನ
ಇದು ಪೋಸ್ಟ್ ಮಾರ್ಟಮ್ ಮಾಡುವುದಿಲ್ಲ.
ಅದು ಯಾವುದಿಲ್ಲ. ಅದು ಪೋಸ್ಟ್ ಮಾರ್ಟಮ್ ಅಂದ್ರೆ ಈಗ ಇವರು ಮೀನು ಹಿಡಿಲಿಕ್ಕೆ ಅಂತ ಒಂದಿಬ್ರು ನಮ್ಮ ರೂಮ್ ಬೈನವರು ಹೋದ್ರು ರಾತ್ರಿ ರಾತ್ರಿಯಲ್ಲಿ. ಆಗ ಹೂವಪ್ಪ ಇದ್ರು, ಸೂಪರೇಶ್ವರ ಅಂತ, ಹೂವಪ್ಪ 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 ಅಂತ ಹೇಳಿ ಅವರು ಇರುವಾಗ ನೈಟ್ ಮೀನು ಹಿಡಿಲಿಕ್ಕೆ ಮೀನಿನ ಆಸೆಗೆ ಹೋದವರು ಇಬ್ರು ಸತ್ತು ಹೋದ್ರು ನೀರಲ್ಲಿ ಸುತ್ತಕೊಂಡು.
ನೀರಲ್ಲಿ.
ಅದನ್ನು ತಗೊಂಡು ಬಂದು ಪಾಂಗಳಲ್ಲಿ ಮಸಾಲದ ಇದರಲ್ಲಿ ಇಟ್ಟು ಪೋಸ್ಟ್ ಮಾರ್ಟಮ್ ಮಾಡಿದ್ರು. ಆವಾಗ ನನ್ನ ಕೈಯಲ್ಲೇ ಕುಣಿಸಿದ್ರು ಅವರು ಎರಡು ಜನವನ್ನು.
ಆ ಪೋಸ್ಟ್ ಮಾರ್ಟಮ್ ಮಾಡಲಿಕ್ಕೆ ಬೇರೆ ಜನ ಇಲ್ಲ.
ಅದೊಂದಕ್ಕೆ ಮಾತ್ರ ಬಂದಿದ್ದಾರೆ ಪೊಲೀಸ್ನವರು. ಕಾಂಪೌಂಡರ್ ಬಂದದ್ದು, ಡಾಕ್ಟರ್ ಬರಲಿಲ್ಲ. ಕಾಂಪೌಂಡರ್ ಬಂದದ್ದು, ಡಾಕ್ಟರ್ ಬರಲಿಲ್ಲ.
ಡಾಕ್ಟರ್ ಬಂದೇ ಇಲ್ಲ.
ಅದನ್ನು ಇದು ಮಾಡಿ ಇದು ಮಾಡಿ ಅವರ ನಾವು ಅವರ ಲೋಕಲ್ ಕಲಿಸಿಕೊಟ್ರು. ಒಂದು ವೆಂಕಪ್ಪ, ಇಬ್ರು ಸುರೇಶ್ ಅಂತ ಇಬ್ಬರನ್ನು ಕಳಿಸ್ಕೊಟ್ರು.
ಎಲ್ಲಿ ಅದು?
ಅಲ್ಲಿ ಲೋಕಲ್ ಅಲ್ಲಿ ರೂಮ್ ಬಾಯ್ಗಳು. ಅದು ಅದೇ ಕತೆ. ಈಗ ಹೂವಪ್ಪ ಅಂತಿದ್ದಾರೆ. ಅದು ನಾನು ಹೇಳ್ಬೇಕಾದ್ರೆ ತುಂಬಾ ಕತೆ ಉಂಟು. ನಮಗೆ ಅನ್ಯಾಯ ಎಲ್ಲಿವರೆಗೆ ಮಾಡಿದ್ದಾರೆ ಅಂತ ಹೇಳಿದ್ರೆ, ನಮಗೆ ಮಾಡಿದ ಅನ್ಯಾಯ ದೇವರಿಗೆ ಗೊತ್ತು, ಹೆಗ್ಡೆವ್ರಿಗೆ ಗೊತ್ತಿಲ್ಲ ಅಂತ ಹೇಳ್ತಾರೆ. ಗೊತ್ತಿದ್ದು ಮಾಡ್ತಾರ ಇಲ್ಲ ಅಂತ ಮಾಡ್ತಾರ ನಮ್ಗೆ ಗೊತ್ತಿಲ್ಲ. ನಾನು ಅಷ್ಟು ವರ್ಷ ಮಾಡ್ಲಿಕ್ಕೆ ಮೂರುವರೆ ಲಕ್ಷ ಕೊಡ್ಬೇಕು.
ಅಲ್ಲ, ಯಾವುದು ಗೊತ್ತಿಲ್ಲ ಅಂತ ಹೇಳಿದ್ರೆ ಮಾತನಾಡುವ ಮಂಜುನಾಥನಿಗೆ ಗೊತ್ತಿರ್ಲೇಬೇಕಲ್ಲ.
ಆ ದೇವರಿಗೆ ಗೊತ್ತಿದೆ, ಭಗವಂತನಿಗೆ ಗೊತ್ತಿದೆ, ಸತ್ಯ ಸತ್ಯ
ಅಲ್ಲ, ಈ ಮಾತನಾಡುವ ಮಂಜುನಾಥಿಗೆ ಗೊತ್ತಿರ್ಬೇಕಲ್ಲ. ನಾವು ನಂಬುದು ದೇವರು ಅಂತ ಹೇಳಿ ಅಲ್ಲ.
ಗೊತ್ತಿದೆ. ಆರು ಕಟ್ಟು ದುಡ್ಡು ತಂದ್ರು, ಐನೂರು ರೂಪಾಯಿ ನೋಟು ಆರು ಕಟ್ಟು ದುಡ್ಡು ತಂದ್ರು ನಮ್ಮನ್ನು ಕಳ್ಸೋದು ಅಂತ ಹೇಳಿ. ನಮ್ಮನ್ನು ಕಲಿಸ್ಲಿಕ್ಕೆ ಉದ್ದೇಶ ಸೌಜನ್ಯ ವಿಷಯದಲ್ಲಿ ನೀವು ಆ ಕಡೆ ಈ ಕಡೆ ಮಾತಾಡ್ತೀರಿ ಅಂತ ಹೇಳಿ ಕಲ್ಸಿದ್ರು ನಮ್ಮ. ಹಾಗೆ ಆರು ಕಟ್ಟು ದುಡ್ಡು ತಂದ್ರು, ಬರೀ ಎರಡು ಕಟ್ಟು ದುಡ್ಡಲ್ಲಿ ಮಾತ್ರ ನಮ್ಗೆ ಭಾಗ ಮಾಡಿದ್ರು. ನನ್ನ ಹೆಂಡತಿಗೆ, ನನಗೆ, ನನ್ನ ಭಾವಿಗೆ, ಅಕ್ಕನಿಗೆ. ಅಷ್ಟು ಮಾಡಿ ರಥಾದ್ರೆ ಲಾರಿಯಲ್ಲಿ ಲೋಡ್ ತುಂಬಿಸಿ ಹೋಗುವ ತನಕ ನನ್ನೊಟ್ಟಿಗೆ ಅಲ್ಲಿ ರಾಜೇಶ್ವರ ನಿಲ್ತಾರೆ.
ಯಾರು ರಾಜೇಶ್ ಅಂತ?
ಅವರು ಸೂಪರ್ವೈಸರ್,
ಧರ್ಮಸ್ಥಳದ್ದು.
ಧರ್ಮಸ್ಥಳದ ಈ ನೇತ್ರಾವತಿ ಸೂಪರ್ವೈಸರ್.
ಅಲ್ಲ, ನೇತ್ರಾವತಿ ಅಂತ ಹೇಳಿದ್ರೆ ಅದು ಗವರ್ಮೆಂಟ್ ಜಾಗ ಅಲ್ವಾ?
ನಾವು ಅಲ್ಲಿ ಗೌರ್ಮೆಂಟ್ ಜಾಗ,
ಮತ್ತೆ ಇವರಿಗೆ ಅಲ್ಲಿ ಇವರ ಸೂಪರ್ವೈಸರ್ ಹೇಗಿರುವುದು? ಸರ್ಕಾರದ ಇರ್ಬೇಕಲ್ಲ.
ಸರ್ಕಾರದ ಯಾವ್ದು ಇಲ್ಲ ಅಲ್ಲಿ. ಪೊಲೀಸ್ ನಾವು ಯಾರನ್ನು ಕಳ್ಳ ಅಂತ ಹೇಳ್ತೀವಿ ಅವರೇ ಅವರನ್ನೇ ಪೊಲೀಸ್ ಹಿಡ್ಕೊಂಡು ಹೊಡಿಲಿಕ್ಕೆ ಇರೋದು ಅಲ್ಲದೆ ನಾವು ಹೇಳಿದವರನ್ನೇ ಅವ್ರು ಹಿಡ್ಕೊಂಡು ಹೊಡಿಬೇಕು.
ಯಾಕೆ?
ಹಾಗೆ ಯಾಕಂದ್ರೆ ನಾನು ಒಂದ್ಸರಿ ಈ ಕೈಯಲ್ಲಿ ತುಂಬಾ ಮಂದಿಗೆ ಹೊಡೆದಿದ್ದೀನಿ, ನನ್ಗೆ ಜನಗಳು ಹೊಡಿತಾರೆ ಗೊತ್ತಾದ್ರೆ. ಯಾಕಂದ್ರೆ ಇವ್ರು ಹೇಳಿ ನಾನು ಹೊಡಿಯೋದು. ಅದೇ ಮೇಲೆ ಹೋಗುವ ಬರುವಾಗೆಲ್ಲ ತುಂಬಾ ಜನರು ರಕ್ತ ಬರುವಾಗೆಲ್ಲ ಹೊಡೆದಿದ್ದೇವೆ. ಅದೆಲ್ಲ ಪೊಲೀಸ್ನವ್ರ ಕೆಲಸ. ನಮ್ಮನ್ನೆಲ್ಲ ಹಿಡ್ಕೊಂಡು ಹೊಡಿಸಿದ್ದಾರೆ. ಕೆಲವೊಂದು ಒಬ್ಬರಿಗೆ ಹೊಡೆದು ಮೂಗಲ್ಲೆಲ್ಲ ರಕ್ತ ಬಂದು ಭಯಂಕರ. ನಿನ್ನ ಅಪ್ಪಂದ ಡ್ಯಾಮ ಹಾಗೆ ಹೀಗೆಲ್ಲ ಜಬರ್ದಸ್ತ್ ಮಾಡಿ ಎಲ್ಲ ಹೋಗಿ ತುಂಬಾ ಜನ ರಕ್ತ ಸುರಿಸಿ ಹೋಗಿದ್ದಾರೆ. ಏನಿಲ್ಲ, ಒಂದು ಅಯ್ಯಪ್ಪ ಸ್ವಾಮಿಗಳು ಊಟ ಮಾಡುವಾಗ ಒಂದು ಕಾರಿನ ಹೊಗೆ ಹೋಯಿತು ಅಂತೇಳಿ ಅವ್ರು ಗಲಾಟೆ ಮಾಡಿದ್ದಾರೆ.